ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 11ನೇ ಅಧ್ಯಾಯ ವಚನ 26ರಿಂದ ನಾವು 30 ವಚನಗಳನ್ನು ಧ್ಯಾನ ಮಾಡುವಾಗ ಪ್ರಿಯರೇ, ಅಲ್ಲಿ ಪೌಲನು ಕರ್ತನ ಭೋಜನದ ಪಂಕ್ತಿಯಲ್ಲಿ ಯಾವ ರೀತಿಯಾಗಿ ನಾವು ಪಾಲುಗಾರರಾಗಬೇಕು ಮತ್ತು ಯಾವ ರೀತಿಯಾಗಿ ನಾವು ಅದನ್ನು ತೆಗೆದುಕೊಳ್ಳಬಾರದೆಂಬುದಾಗಿ ಸ್ಪಷ್ಟವಾಗಿ ತಿಳಿಸುವಂತವನಾಗಿದ್ದಾನೆ. 26ನೇ ವಚನದಲ್ಲಿ ನಾವು ನೋಡುವಾಗ, ನೀವು ಈ ರೊಟ್ಟಿಯನ್ನು ತಿಂದು ಈ ಪಾತ್ರೆಯಲ್ಲಿ ಪಾನ ಮಾಡುವಷ್ಟು ಸಾರಿ ಕರ್ತನ ಮರಣವನ್ನು ಆತನ ಬರುವ ತನಕ ಪ್ರಸಿದ್ಧಪಡಿಸುತ್ತೀರೆಂಬುದಾಗಿ. ಕರ್ತನ ಭೋಜನವೆಂದರೆ ಸಭೆಯ ವಿಶ್ವಾಸಿಗಳು ಮತ್ತು ಸದಸ್ಯರು ರೊಟ್ಟಿ ಮತ್ತು ದ್ರಾಕ್ಷಾರಸದ ಪಾಲಿನಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದಕ್ಕಾಗಿ ವಿಮೋಚಕನಾಗಿರುವಂತಹ ಕ್ರಿಸ್ತನು ನಮಗೋಸ್ಕರವಾಗಿ ಶ್ರಮಗಳನ್ನು ಅನುಭವಿಸಿ ಮರಣವನ್ನು ಹೊಂದಿದ್ದಾನೆಂಬುದಾಗಿ ಜ್ಞಾಪಕವನ್ನು ಮಾಡಿಕೊಳ್ಳುತ್ತಾ ಆತನ ಎರಡನೇ ಬರೋಣದವರೆಗೂ ಎದುರು ನೋಡುತ್ತಾ ವಿಧೇಯತೆಯಿಂದ ಕಾಯುವಂತಹ ಸಾದೃಶ್ಯಪೂರ್ವಕವಾಗಿರುವಂತಹ ಒಂದು ಕಾರ್ಯವಾಗಿದೆ. ಹೀಗಿರುವುದರಿಂದ ಯಾವನಾದರೂ ಅಯೋಗ್ಯವಾಗಿ ಈ ರೊಟ್ಟಿಯನ್ನು ತಿಂದರೆ ಇಲ್ಲವೇ ಈ ಪಾತ್ರೆಯಲ್ಲಿ ಪಾನ ಮಾಡಿದರೆ ಅವನು ಕರ್ತನ ದೇಹಕ್ಕೂ ಮತ್ತು ರಕ್ತಕ್ಕೂ ದ್ರೋಹ ಮಾಡಿದವನಾಗಿರುವನೆಂಬುದಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಇಲ್ಲಿ ಪೌಲನು ಅಯೋಗ್ಯವಾಗಿ ಎನ್ನುವಂಥ ಗಂಭೀರವಾದಂತಹ ಪದ ಪ್ರಯೋಗವನ್ನು ಉಪಯೋಗಿಸಿ ಎಚ್ಚರಿಕೆ ಸಂದೇಶವನ್ನು ನೀಡುವಂಥವನಾಗಿದ್ದಾನೆ. ಅಂದರೆ ಒಬ್ಬ ವ್ಯಕ್ತಿ ಪಾಪದ ಮನಸ್ಥಿತಿಯಲ್ಲಿ, ಪಾಪದ ಆಲೋಚನೆಯಲ್ಲಿ, ಪಾಪದ ಮನೋಭಾವನೆಯಲ್ಲಿ ಇದ್ದುಕೊಂಡು ನಿರ್ಲಕ್ಷ್ಯತನದಿಂದ ಅಗೌರವಪೂರ್ವಕವಾಗಿ ಭಯಭಕ್ತಿ ಇಲ್ಲದೆ ಒಂದು ವೇಳೆ ಕರ್ತನ ಪಂಕ್ತಿಯಲ್ಲಿ ಪಾಲುಗಾರನಾಗುವುದಾದರೆ ಅವನು ಕರ್ತನ ದೇಹಕ್ಕೂ ಮತ್ತು ರಕ್ತಕ್ಕೂ ದ್ರೋಹವನ್ನು ಮಾಡಿದಂಥವನಾಗಿರುವನು ಪ್ರಿಯರೇ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನು ತನ್ನನ್ನು ಪರೀಕ್ಷಿಸಿಕೊಂಡವನಾಗಿ ಆ ರೊಟ್ಟಿಯನ್ನು ತಕ್ಕೊಂಡು ತಿನ್ನಲಿ, ಆ ಪಾತ್ರೆಯಲ್ಲಿ ಕುಡಿಯಲಿ. ಯಾಕೆಂದರೆ ಕರ್ತನ ದೇಹವೆಂದು ವಿವೇಚಿಸದೆ ತಿಂದು ಕುಡಿಯುವವನು ಹಾಗೆ ತಿಂದು ಕುಡಿಯುವುದರಿಂದ ನ್ಯಾಯ ತೀರ್ಪಿಗೊಳಗಾಗುವನು. ಈ ಕಾರಣದಿಂದಲೇ ನಿಮ್ಮಲ್ಲಿ ಬಹುಮಂದಿ ಬಲಹೀನರು, ರೋಗಿಗಳು ಆಗಿದ್ದಾರೆ ಮತ್ತು ಅನೇಕರು ಸಾಯುತ್ತಾರೆ ಎಂಬುದಾಗಿ ನಾವು ನೋಡುತ್ತೇವೆ ಪ್ರಿಯರೇ. ನಾವು ಕ್ರಿಸ್ತನ ಮೇಜಿನ ಬಳಿಗೆ ಬರುವಾಗ ನಾವು ನಮ್ಮನ್ನು ನಾವು ಸ್ವಯಂ ಪರೀಕ್ಷೆಗೆ ಒಳಪಡಿಸಿಕೊಂಡವರಾಗಿ, ಕ್ರಿಸ್ತನನ್ನು ಮುಂದಿಟ್ಟುಕೊಂಡವರಾಗಿ, ನಮ್ಮ ಆತ್ಮಿಕ ಜೀವಿತವನ್ನು ಪರೀಕ್ಷಿಸಿಕೊಂಡವರಾಗಿ ಕ್ರಿಸ್ತನ ಮೇಜಿನ ಬಳಿಗೆ ಬರುವಂಥವರಾಗಿರಬೇಕು. ವಿವೇಚಿಸಿಕೊಂಡು ಎಂಬುದಾಗಿ ನಾವು ನೋಡುವಾಗ, ಇದು ನನಗೋಸ್ಕರವಾಗಿ ಸುರಿಸಲ್ಪಟ್ಟಂಥ ಆತನ ರಕ್ತವು, ಇದು ನನಗೋಸ್ಕರವಾಗಿ ಮುರಿಯಲ್ಪಟ್ಟಂಥ ಆತನ ದೇಹವು ಎಂಬುದಾಗಿ ತಿಳಿದುಕೊಂಡವರಾಗಿ, ನನಗೆ ಯಾವುದೇ ಯೋಗ್ಯತೆ ಇಲ್ಲ ಈ ಪಂಕ್ತಿಯಲ್ಲಿ ಪಾಲು ಹೊಂದಲಿಕ್ಕೆ, ಆದರೆ ಈ ಯೋಗ್ಯತೆ ನನಗೆ ಕ್ರಿಸ್ತನ ಶಿಲುಬೆಯ ಮೂಲಕವಾಗಿ ಅನುಗ್ರಹಿಸಲ್ಪಟ್ಟಿದೆ ಎಂಬುದಾಗಿ ತಿಳಿದುಕೊಂಡು ಆ ಮೇಜಲ್ಲಿ ನಾವು ಪಾಲನ್ನು ಹೊಂದುವಂಥವರಾಗಿರಬೇಕು. ಒಂದು ವೇಳೆ ವಿವೇಚನೆ ಇಲ್ಲದೆ ಸಾಧಾರಣವಾದ ಭೋಜನದ ರೀತಿಯಲ್ಲಿ ಅದನ್ನು ತೆಗೆದುಕೊಳ್ಳುವುದಾದರೆ ತಮ್ಮ ಜೀವಿತದಲ್ಲಿ ತಮ್ಮಷ್ಟಕ್ಕೆ ತಾವೇ ನ್ಯಾಯ ತೀರ್ಪನ್ನು ಬರಮಾಡಿಕೊಳ್ಳುವಂಥವರಾಗಿರ್ತಾರೆ. ಆದ್ದರಿಂದ ನಾವು ಯಾವಾಗಲೂ ಕೂಡ ಅಯೋಗ್ಯವಾಗಿ ನಾವು ಕರ್ತನ ಮೇಜಿನಲ್ಲಿ ನಾವು ಪಾಲನ್ನು ಹೊಂದಬಾರದು ಪ್ರಿಯರೇ. ಅಯೋಗ್ಯವಾಗಿ ನಾವು ಒಂದು ವೇಳೆ ಕರ್ತನ ಮೇಜಿನಲ್ಲಿ ನಾವು ಪಾಲುಗಾರರಾಗುವುದಾದರೆ ಮೊದಲನೇದಾಗಿ ನಾವು ಅಪರಾಧಿಗಳಾಗಿರ್ತೇವೆ, ಎರಡನೇದಾಗಿ ಶಿಕ್ಷೆಗೆ ಒಳಗಾಗುವಂಥವರಾಗಿರ್ತೇವೆ, ಮೂರನೇದಾಗಿ ನಾವು ಬಲಹೀನವಾಗುವಂಥವರಾಗಿರ್ತೇವೆ, ನಾಲ್ಕನೇದಾಗಿ ನಾವು ರೋಗಗ್ರಸ್ತರಾಗುವಂಥವರಾಗಿರ್ತೇವೆ, ಐದನೇದಾಗಿ ನಾವು ನ್ಯಾಯ ತೀರ್ಪಿಗೆ ಒಳಗಾಗುವಂಥವರಾಗಿರ್ತೇವೆ, ಆರನೇದಾಗಿ ನಾವು ಭೌತಿಕವಾದಂಥ ಮರಣವನ್ನು ನಾವು ಅನುಭವಿಸುವಂಥವರಾಗಿರ್ತೇವೆ.
ಆದ್ದರಿಂದ ಯಾವಾಗಲೂ ಕೂಡ ಕ್ರಿಸ್ತನ ಮೇಜಿನ ಬಳಿಗೆ ಬರುವಾಗ ಯಾವ ವ್ಯಕ್ತಿಯನ್ನು ಹೋಲಿಸಿಕೊಂಡು ನಾವು ಪರೀಕ್ಷಿಸಿಕೊಳ್ಳದೆ ನಮ್ಮ ಯೋಗ್ಯತೆ ಏನೆಂಬುದಾಗಿ ಕ್ರಿಸ್ತನನ್ನು ಮುಂದಿಟ್ಟುಕೊಂಡವರಾಗಿ ನಾವು ಪರೀಕ್ಷಿಸಿಕೊಂಡು ನಾವು ಕರ್ತನ ಮೇಜಿನ ಬಳಿಗೆ ಬರುವಾಗ ಹೃದಯ ಮತ್ತು ಮನಸ್ಸನ್ನು ಸಿದ್ಧಪಡಿಸಿಕೊಂಡವರಾಗಿ ನಾವು ಬರುವಂತವರಾಗಿರಬೇಕು.